Welcome to Triple I T Raichur.
One of the major boost for the northern part of Karnataka is having I I T in Dharwad.
The green school environment has made the school very beautiful.
Various schemes introduced by the Government of India, we are leading the way to transforming the future of education.
ಭಾರತದಲ್ಲಿ ಬೆಂಗಳೂರು ಶಿಕ್ಷಣಕ್ಕೆ ಒಂದು ವಿಶೇಷ ಸ್ಥಾನಮಾನವನ್ನು ಹೊಂದಿದೆ. ಇದು Silicon Valley, I T hub, garden city ಅಂತಾನೆ ಜಗತ್ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ತಂತ್ರಜ್ಞಾನ, ಉದ್ಯಮಶೀಲತೆಯಲ್ಲಿ ಬೆಂಗಳೂರಿಗೆ ಬೆಂಗಳೂರೇ ಸರಿಸಾಟಿ. ಅದರಲ್ಲೂ ಶಿಕ್ಷಣ ಕ್ಷೇತ್ರದಲ್ಲಿ ಕರ್ನಾಟಕ ಆಮೂಲಾಗ್ರ ಸಾಧನೆ ಮಾಡಿದೆ. ಸಾವಿರದ ಒಂಬೈನೂರ ಹದಿನಾರರಲ್ಲೇ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದ ಹೆಗ್ಗಳಿಕೆಯ ನೆಲೆಬೀಡಿದು. ಈ ಗೌರವಾನ್ವಿತ ಶೈಕ್ಷಣಿಕ ಸಂಸ್ಥೆಗಳು ರಾಜ್ಯದ ಸಂಸ್ಕೃತಿ ಸಂಪ್ರದಾಯವನ್ನ ಎತ್ತಿ ಹಿಡಿಯುತ್ತವೆ. ಕೇಂದ್ರ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿ ಮಾಡುವ ಮೂಲಕ ಶೈಕ್ಷಣಿಕ ಸುಧಾರಣೆಯಲ್ಲಿ ಹೊಸ ಯುಗಕ್ಕೆ ನಾಂದಿ ಹಾಡಿದೆ. ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ನಲ್ಲಿ ಎನ್ಇಪಿ ಅಳವಡಿಸಿಕೊಂಡ ಮೊದಲ ರಾಜ್ಯವಾಗಿದೆ. ಆದಾಗ್ಯೂ ಹೊಸ ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷದಿಂದ ಎನ್ಇಪಿಯನ್ನು ರದ್ದುಗೊಳಿಸಲು ನಿರ್ಧರಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಐಐಟಿ ಧಾರವಾಡ ಹೊಸ ಕ್ಯಾಂಪಸ್ನ ಉದ್ಘಾಟನೆಯಾಯಿತು. ಈ ಮೂಲಕ ಎಂಟುನೂರ ಐವತ್ತು ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ವಿವಿಧ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. ಎರಡ್ ಸಾವಿರದ ಹದಿನಾರರಲ್ಲಿ ಸ್ಥಾಪಿಸಲಾದ ನಾನೂರ ಎಪ್ಪತ್ತು ಎಕರೆ ವಿಸ್ತೀರ್ಣದ ಕ್ಯಾಂಪಸ್ ಇದಾಗಿದ್ದು, ಇದು ಉತ್ತಮ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ್ದು ಜಿಆರ್ಐಎಚ್ಎನಿಂದ ಫೈವ್ ಸ್ಟಾರ್ ರೇಟಿಂಗ್ ಪಡೆದುಕೊಂಡಿದೆ. ಇನ್ನು ಐಐಟಿ ರಾಯಚೂರು ಸರ್ಕಾರಿ ಹಾಗೂ ಖಾಸಗಿ ಸಹಭಾಗಿತ್ವದಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಖಾಸಗಿ ಒಡೆತನದ ಕ್ರಮವಾಗಿ ಐವತ್ತು ಇಪ್ಪತ್ತೈದು ಇಪ್ಪತ್ತೈದರ ಅನುಪಾತದಲ್ಲಿ ಹೂಡಿಕೆ ಮಾಡಿ ಸ್ಥಾಪಿಸಲಾಗಿದೆ. ಐಐಟಿ ರಾಯಚೂರು ಇತರ ಸಂಸ್ಥೆಗಿಂತ ಹೆಚ್ಚಿನ ಖಾಸಗಿ ಸಹಭಾಗಿತ್ವ ಹೊಂದಿರುವ ಸಂಸ್ಥೆಯಾಗಿದೆ. ಇತ್ತೀಚೆಗೆ ಪ್ರಧಾನಿ ಮೋದಿ ಈ ಕ್ಯಾಂಪಸ್ಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದರು.
अनुसूचित जनजाति से जुड़ी योजनाओं का बजट हमारी सरकार ने पांच गुना ज्यादा बढ़ा दिया है। दस साल पहले तक हमारे देश में आदिवासी बच्चों के लिए केवल नब्बे एकलव्य मॉडल स्कूल थे, जबकि हमने बीते दस साल में पांच सौ से ज्यादा नए एकलव्य मॉडल स्कूल बनाने का काम शुरू किया है।
I would like to express my gratitude towards my school and our Honorable Prime Minister Shri Narendra Modi for providing us with many facilities and opportunities.
We were introduced to many regular health checkups. Under the Swachhata Abhiyan, we cleaned our surroundings, which developed, uh, which uh, resulted in the social interactions and the development of our social skills. Thus, we can see that we are the emerging uh, leaders uh, for in the future.
ಕರ್ನಾಟಕದಲ್ಲಿ ಬುಡಕಟ್ಟಿನ ಯುವಕರಿಗೆ ಶಿಕ್ಷಣ ನೀಡಲು ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿ ಮಾಡಿದೆ. ಅದರಲ್ಲಿ ಪ್ರಮುಖವಾಗಿ ಒಂಬತ್ತು ಏಕಲವ್ಯ ಮಾದರಿ ಶಾಲೆಗಳ ನಿರ್ಮಾಣ ಮಾಡಲಾಗಿದೆ. ಒಟ್ಟಾರೆ ದೇಶದಲ್ಲಿ ನಾನೂರಕ್ಕೂ ಹೆಚ್ಚಿನ ಏಕಲವ್ಯ ವಸತಿ ಶಾಲೆಗಳನ್ನು ಸ್ಥಾಪಿಸಲಾಗಿದ್ದು, ಇದರಲ್ಲಿ ಒಟ್ಟು ಮೂವತ್ತೆಂಟು ಸಾವಿರ ಶಿಕ್ಷಕರು, ಸಹಾಯಕ ಸಿಬ್ಬಂದಿಯನ್ನ ನೇಮಿಸಲಾಗಿದೆ. ಇದು ಬರೋಬ್ಬರಿ ಮೂರುವರೆ ಲಕ್ಷ ಬುಡಕಟ್ಟು ವಿದ್ಯಾರ್ಥಿಗಳಿಗೆ ಪ್ರಯೋಜನವಾಗಿದೆ. ಇದಲ್ಲದೆ ರೈಸಿಂಗ್ ಇಂಡಿಯಾ ಯೋಜನೆಯಡಿ ಹದಿನಾಲ್ಕು ಸಾವಿರದ ಐನೂರು ಪಿಎಂ ಶ್ರೀ ಶಾಲೆಗಳನ್ನು ಅಭಿವೃದ್ಧಿ ಮಾಡಲು ಉದ್ದೇಶಿಸಲಾಗಿದೆ. ಈ ಪಿಎಂ ಶ್ರೀ ಯೋಜನೆಯ ಸಾಕಾರಕ್ಕೆ ಕೇಂದ್ರೀಯ ವಿಶ್ವವಿದ್ಯಾಲಯ ರಾಯಚೂರು ಆಯ್ಕೆಯಾಗಿದೆ. ಅಲ್ಲದೆ ಸುಮಾರು ಏಳ್ನೂರ ಮೂವತ್ತು ಕೇಂದ್ರೀಯ ವಿದ್ಯಾಲಯಗಳನ್ನು ಪಿಎಂ ಶ್ರೀ ಶಾಲೆಗಳಾಗಿ ಆಯ್ಕೆ ಮಾಡಲಾಗಿದೆ. ಈ ಯೋಜನೆ ಮುಂದಿನ ಐದು ವರ್ಷಗಳಲ್ಲಿ ಸಂಪೂರ್ಣ ಜಾರಿಗೆ ಬರುತ್ತಿದೆ.
आज धारवाड़ में आईआईटी के नए कैंपस की दोहरी खुशी है। इसलिए धारवाड़ केवल एक गेटवे ही नहीं रहा, बल्कि ये कर्नाटका और भारत की जीवंतता का एक प्रतिबिंब बन गया।
Campus is so big, so nice and beautiful. We, there are so many clubs, so many facilities. Like we can say all kind of facilities are present here. Swimming pool, indoor sports complex, health facilities, all are present, which is really beneficial for students.
ರಾಜ್ಯ ಸರ್ಕಾರ ವಿರೋಧಿಸುತ್ತಿರುವ ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತನ್ನ ಬೆಂಬಲಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಸಹಿ ಅಭಿಯಾನವನ್ನ ಆರಂಭಿಸಿದೆ. ಈ ಅಭಿಯಾನ ಎನ್ಇಪಿ ಮತ್ತು ಅದರ ಪ್ರಯೋಜನಗಳನ್ನು ಉಳಿಸಲು ಒತ್ತಾಯಿಸಿ ಒಂದು ಕೋಟಿ ಸಹಿ ಸಂಗ್ರಹದ ಗುರಿಯನ್ನ ಹೊಂದಿದೆ. ಪ್ರಧಾನಿ ಮೋದಿ ನಾಯಕತ್ವದಲ್ಲಿ ಕೇಂದ್ರ ಸರ್ಕಾರ ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯ ಬೆಳವಣಿಗೆಗೆ ಯೋಜನೆಗಳನ್ನು ರೂಪಿಸ್ತಾ ಇದೆ. ಐಐಟಿಗಳ ಸಂಖ್ಯೆಯನ್ನ ಒಂಬತ್ತರಿಂದ ಇಪ್ಪತ್ತೈದಕ್ಕೆ ಹೆಚ್ಚಿಸಿದೆ. ಈ ಮೂಲಕ ಶಿಕ್ಷಣದ ಪರಿವರ್ತನೆಗೆ ಒತ್ತು ನೀಡಿದೆ.
In the wake of National Education Policy twenty twenty, we have initiated some modest seed activities for interdisciplinary education with an emphasis on science electives, and also societal activi- activities.
ಯಾರಿಗೆ B tech I I ಟಿಲಿ ಮಾಡೋಕ್ಕಾಗಲಿಲ್ವೋ ಅವರು ಎಮ್ ಟೆಕ್ಗೋಸ್ಕರ ಎಮ್ ಟೆಕ್ ಆಗುತ್ತೆ. ಯಾರು ಎಮ್ ಟೆಕ್ I I ಟಿಲಿ ಮಾಡೋಕ್ಕಾಗಲಿಲ್ವೋ ಅವರು ಪಿ ಎಚ್ ಡಿಗೋಸ್ಕರ I I T ಸೇರಿಕೊಳ್ತಾರೆ. ಅದೇ ರೀತಿ ಅವರು ಎಷ್ಟೊಂದು ಜನ ಎಲ್ಲ ಧಾರವಾಡವನ್ನು ಇದು ಮಾಡ್ತಾರೆ, ತಮ್ಮ ಆಯ್ಕೆ ಅಂತ ಆರಿಸ್ಕೊಳ್ತಾರೆ.
The students who are interested in pursuing high quality science education can take admission to I I T Dharwad. The advantage is first three semesters of their program, they will study all the uh, major subjects of physics, chemistry, mathematics and biology, as well as some exposure to the engineering basics, including computing courses. After that, they will specialize in one of the science areas.
ಹಿಂದುಳಿದ ಪ್ರದೇಶದಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಪಡೆಯುವ ವಿದ್ಯಾರ್ಥಿಗಳನ್ನ ಒಳಗೊಂಡಂತೆ ಇಡೀ ರಾಷ್ಟ್ರದ ಯುವಜನತೆ ದೇಶದ ಆರ್ಥಿಕ ಪ್ರಗತಿಯ ಪ್ರಯೋಜನವನ್ನ ಪಡೆಯಲು ಸಿದ್ಧವಾಗ್ತಿದ್ದಾರೆ. ಕೇಂದ್ರ ಸರ್ಕಾರ ಏಕಲವ್ಯ ಮಾದರಿ ಶಾಲೆಗಳ ಮೂಲಕ ಸಾಮಾಜಿಕ, ಆರ್ಥಿಕ, ಭೌಗೋಳಿಕ ಪ್ರತ್ಯೇಕತೆಯನ್ನ ಸರಿದೂಗಿಸಲು ಸಹಕಾರಿಯಾಗಿದ್ದು, ಈ ಶಿಕ್ಷಣ ನೀತಿ ಬಡ ವಿದ್ಯಾರ್ಥಿಗಳಿಗೆ ವರದಾನವಾಗಿದೆ.
I I ಟಿಲಿ ಒಳ್ಳೆ ಕ್ಯಾಂಪಸ್ ಇದೆ, ಮೆಸ್ಸು ನೀಟಾಗಿದೆ, ಒಳ್ಳೆ ಊಟ ಕೊಡ್ತಾರೆ, ಮತ್ತು ಜಿಮ್ಮು ಜಿಮ್ ಮಾಡಿಸಿದ್ದಾರೆ, ಮತ್ತು ಸ್ಪೋರ್ಟ್ಸ್ ಎಲ್ಲ ಇದೆ. ಫೋರ್ ಬ್ಯಾಡ್ಮಿಂಟನ್ ಬ್ಯಾಡ್ಮಿಂಟನ್ ಕೋರ್ಟ್ಸ್ ಇದೆ, ಸ್ಕ್ವ್ಯಾಶ್ ಆಡಿಸ್ತಾರೆ, ಟೇಬಲ್ ಟೆನ್ನಿಸ್ ಆಡಿಸ್ತಾರೆ.
I am from I I T Dharwad, which is uh, the it, st- it stands at the top of the first uh, of the third generation I I Ts. We do participate in uh, the Inter I I T as well each year, and uh, uh, even I have br- brand changed. Our I I T till our year has uh, even given us the opportunity to brand change, which is wonderful.
నేను అనంతపురం డిస్టిక్, ఆంధ్రప్రదేశ్ నుంచి వచ్చాను. నాది కెమికల్ ఇంజనీరింగ్ అండ్ బయోకెమికల్. ఇక్కడ ఐఐటికి రావడం నాకు చాలా ఆనందంగా ఉంది. ఇక్కడ స్పోర్ట్స్ కానీ, స్టడీ కానీ, ఇక్కడ క్యాంపస్ కానీ చాలా బాగుంది.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.